ಎಲ್ಲಾ ಮರೆತು ಎಷ್ಟು ಧೈರ್ಯ ಮಾಡ್ತೀನಿ ಮತ್ತು ನೆನಪಾಗೇ ಬಿಡ್ತೈತಿ. ಇಬ್ರು ತಮ್ಮಗಳು ಬಂಗಾರ ತಂಗದಾರ. ನನ್ನ ಗಂಡ ನೋಡಿದ್ರೆ ತದ್ ವಿರುದ್ಧನ ಅದಾನ. ಒಂದ ತಾಯಿ ಹೊಟ್ಟೆಗೆ ಹುಟ್ಟಿದ್ರು ಗುಣ ನೋಡಿದ್ರೆ ಭಿನ್ನದಾವು. ಇಬ್ರು ಮೈದ್ನಗಳು ಎಷ್ಟು ಚಂದ ಅದಾರ ಹೆಂಡ್ರ ಕರ್ಕೊಂಡ. ನನ್ನ ಹಣೆ ಬರ ಹೆಂಗ್ ಬರ್ದಾರ ನೋಡಿ ದೇವ್ರು. ಹುಟ್ಟಿದ ಕೂಡ್ಲೆ ತಾಯಿ ನುಂಗಿದೆ ಅಂತೇಳಿ ತವ್ರ ಮನ್ಯಾಗ ಎಲ್ಲಾರು ಬರೀ ಅನಿಷ್ಟ ಅನಿಷ್ಟ ಅಂತ ಬೈಯೋರು. ಅದ ಮಲತಾಯಿ ಒಂದು ದಿನಾನು ತಾಯಿ ಹಂಗ ಕಾಣ್ಲಿಲ್ಲ. ಗಂಡನ ಮನ್ಯಾಗ ಬಂದಿಂದ ತಾಯಿ ತಂದಿಕ್ಕಿಂತ ಹೆಚ್ಚು ನೋಡ್ಕೊಳ್ಳುವಂತ ಅತ್ತಿ ಸಿಕ್ಕಳ. ಗಂಡ ಚಲೋ ಸಿಗ್ಲಿಲ್ಲ. ಎಲ್ಲದಾನು ಏನ್ ಮಾಡಾಕತ್ತಾನೋ ಯಾವ್ದೊಂದು ಏನೂ ಗೊತ್ತಿಲ್ಲ. ಪ್ರೇಮಕ್ಕ ಮನಸ್ಸಿಗೆ ಬಹಳ ಬೇಜಾರ್ ಮಾಡ್ಕೊಂಡಾಳ. ಹೆಂಗ ಸಮಾಧಾನ ಮಾಡ್ಲಿ ಅನ್ನೋದ ತಿಳಿವಲ್ತ. ಯಪ್ಪ ದೇವ್ರ, ಏನಾರ ಯಾಕಾಗ್ಲಿ, ಎಲ್ಲರ ಇರ್ಲಿ, ಹೆಂಗಾರ ಇರ್ಲಿ, ಯಾರ ಕೂಟರ ಇರ್ಲಿ, ಒಟ್ನ್ಯಾಗ ಚಂದ ಇರ್ಲಿ ಅಷ್ಟೇ ಸಾಕ. ಪ್ರೇಮಕ್ಕ, ಆ ಮಲ್ಲಿಕಾ ಬಾ. ಪ್ರೇಮಕ್ಕ ಏನಿಲ್ಲ, ಅದ ಹೇಳ. ನೀನ ಹೊರಗಿಂದ ಬೇಜಾರ್ ಮಾಡ್ಕೊಂಡ್ ಬಂದಿ, ಅದಕ್ಕ ನಾನು ನಿನ್ ಹಿಂದೆ ಬಂದೆ. ಬೇಜಾರ ಇಲ್ಲಪ್ಪ, ನನ್ಗೇನು ಬೇಜಾರಿಲ್ಲ. ಹ್ಮ್, ನನ್ ಮುಂದೆ ಸುಳ್ಳು ಹೇಳ್ಬೇಡ. ಆ ಏನಿಲ್ಲ ಮಲ್ಲಿಕಾ, ನಿಮ್ಮ ಮಾವ ಶಂಕರ್ ಅವ್ರದ್ದು ನೆನಪಾದಷ್ಟ. ಆಗದ ಬಿಟ್ಟಿತ್ತನ ಅಕ್ಕವ. ಸಪ್ತಪದಿ ತುಳಿದ ತಾಳಿ ಕಟ್ಟಿದ ಗಂಡ ನೆನಪು ಹಾರದರ ಹೆಂಗ? ಏನ್ ಮಾಡೋದು, ಎಲ್ಲ ನಮ್ಮ ಹಣೆ ಬರ. ಏನ್ ಮಾಡೋದು, ನಾವ್ ಒಲ್ಲೆ ಅಂದ್ರ ಬ್ಯಾರೆ ದಾರಿನ ಇಲ್ಲ. ನೆನಸ್ಕೊಂಡಾಗ ಒಂದ್ ಸ್ವಲ್ಪ ಮನಸ್ಸಿಗೆ ಬೇಜಾರಾಕೇತಿ. ಏನ್ ಮಾಡ್ಬೇಕ ಅಕ್ಕವ? ಕಣ್ಣೀರು ಒರೆಸ್ಕೊ, ಮೊದ್ಲು ಹೇಳ್ತೇನೆ. ಎಷ್ಟು ಪ್ರಯತ್ನ ಮಾಡ್ತೇನೆ ದುಃಖ ಹತಿಕಿಟ್ಕೊಳಕ, ಕಡಿಗೂ ಹೊರಗ್ ಬಂದ ಬಿಡ್ತೈತಿ. ದುಃಖನ ಹತಿಕಿ ಒಳಗಿಟ್ಕೋಬಾರ್ದು, ಹತ್ತು ಸಮಾಧಾನ ಮಾಡ್ಕೋಬೇಕು ಮನ್ಸಿಗೆ. ಏನ್ ಸಮಾಧಾನನೋ ಏನೋ. ಏನಿಲ್ಲ ಪ್ರೇಮಕ್ಕ, ನೀನಂತೂ ವಯಸ್ಸಿನಾಗ ದೊಡ್ಡಕ್ಕೆದಿ, ನಾ ಸಣ್ಣಕ್ಕಿ, ನಿನಗಿವೆಲ್ಲ ಮಾತು ಹೇಳ್ಬಾರ್ದು. ಆದ್ರೂ ಆದ್ರೂ ನನ್ನ ಮನಸ್ಸಿನಾಗಿಂದ ಒಂದು ಮಾತು ಹೇಳ್ತೇನೆ ಮಲ್ಲಿಕಾ, ನೀನು ಬಿಟ್ರೆ ನನಗೆ ಯಾರದಾರ ಹೇಳ ಕೇಳ್ತೇನೆ. ಮಾವನ ಬಗ್ಗೆ ವಿಚಾರ ಮಾಡ್ಬೇಡ ಬಾಳ. ವಿಚಾರ ಮಾಡ್ಲಿಕ್ರು ಬಿಡ್ಬೇಕಲ್ಲ ಮಲ್ಲಿಕಾ. ತಲ್ಯಾಗ ಹೊಕ್ಕಾವು, ಯಾರನ್ನ ಕರ್ಕೊಂಡು ಹೋಗಿ ಅದಾನ ಅಂತಾರ. ನೆನೆಸ್ಕೊಂಡ್ರ ಬಾಳ ಬೇಜಾರಾಕೇತಿ. ನನ್ನ ಕುತ್ತಿಗೆಗೆ ತಾಳಿ ಕಟ್ಟಿ ಹೋಗಿ ಮತ್ತೊಬ್ಬಗಿನ ಕರ್ಕೊಂಡು ಇರ್ತಾನಂದ್ರ ಎಷ್ಟು ಸರಿ ನೋಡು. ದೇವ್ರ ಅಂತವ್ರಿಗೆ ಯಾಕ ನೀ ತಪ್ಪ ದಾರಿ ಹೊಂಟಿ ಅಂತ ಹೇಳೋದಿಲ್ಲ. ಅಕ್ಕವ ಹುಚ್ಚದಿ ನೀನು, ಅಂತವ್ರಿಗೆ ಒಂದು ಕಾಲ ಅವಕಾಶ ಕೊಡ್ತಾನ ದೇವ್ರ. ಹ್ಮ್, ಆಮೇಲೆ ಕೊಡಬಾರ್ದ ಶಿಕ್ಷೆ ಕೊಟ್ಟ ಸುಧಾರಿಸ್ಕೊಳಕ ಬಾಳ ಬೇಕ. ಹ್ಮ್, ಯಾವಾಗ ಸುಧಾರಿಸ್ತಾರೋ ಏನೋ. ಒಂದು ಮಾತು ನೆನಪಿಟ್ಕೋ ಪ್ರೇಮಕ್ಕ, ನಿನ್ನ ಗಂಡ ನಿನಗ್ ಮೋಸ ಮಾಡಿ ಹೋಗಿರಬಹುದು. ಅವನು ಕೂಡ ಹೋದಾಕಿ ನಿನ್ನ ಗಂಡಗ ಮೋಸ ಮಾಡಂಗಿಲ್ಲ ಅನ್ನೋದು ಏನ್ ಗ್ಯಾರಂಟಿ? ಒಬ್ರಿಗೆ ನಾವು ಮೋಸ ಮಾಡಿದ್ರೆ ನಮಗ್ ಮೋಸ ಮಾಡೋರು ಇನ್ನೊಬ್ರಿದ್ದ ಇರ್ತಾರ. ಹ್ಮ್, ನೀ ಅನ್ನೋದು ಖರೇನೈತಿ. ಅದಕ್ಕ ಹೇಳೋದು, ನಿನ್ನ ಗಂಡ ನಿನಗ್ ಕೈ ಕೊಟ್ನ, ಆಕಿ ನಿನ್ನ ಗಂಡ ಕೈ ಕೊಡ್ತಾ ಅಂತ ಇಟ್ಕೋ, ಅಕ್ಕಿಗೆ ಮತ್ತೊಬ್ಬ ಕೈ ಕೊಡಾಕ ರೆಡಿ ಇರ್ತಾನ. ಸ್ವಲ್ಪ ದಿನ ಕಾದು ನೋಡ್ಬೇಕ ಅಷ್ಟೇ. ಸರಿ, ಪ್ರಾಮಿಸ್ ಮಾಡ, ನಿನ್ನ ಅಳಂಗಿಲ್ಲ ಅಂತ ಹೇಳಿ. ಹಂಗಿಲ್ಲ, ಸಮಾಧಾನ ಮಾಡಾಕ ಯಾರು ಇರಂಗಿಲ್ಲ, ನೀ ಒಟ್ಟ ಹತ್ಕೊಂತ ಕುಂದ್ರಬೇಡ.
ಸರಿ ನಡಿ ಬಾ, ದೊಡ್ಡ ಚಾಕ್ಲೇಟ್ ತಂದೇನಿ, ಇಬ್ರು ಸೇರಿ ತಿನ್ನೋಣಂತೆ. ದೊಡ್ಡ ಚಾಕ್ಲೇಟ್ ತಂದ್ಯಾ? ಹ್ಞೂ ನಡಿ ತಿನ್ನೋಣ ಬಾ ಜಲ್ದಿ ನಡಿ.
No.
ತುರುಕ್ ಮೈ ಆಯಿ.
मैं आया.
प्रीतम, अरे प्रीतम जी घर तक आ गए।
अरे क्या करे सोनल जी, आपकी दर्शन के लिए हाजिर हो गए।
ಅಯ್ಯೋ ದೇವ್ರ, ಶಂಕರ್ ಬಂದಂದ್ರ ಅವನ ಮುಂದೆ ನಿನ್ನ ದರ್ಶನ ಆತಂದ್ರ ನನ್ನ ಕತಿ ಮುಗೀತ.
ಅರೆ ಸೋನಿಯಾ, ನಿಮ್ದಕ್ಕ ನಾನು ನೋಡ್ಬೇಕ, ಅದಕ್ಕ ಓಡಿ ಬರ್ಬೇಕ.
ಅರೇ ಪ್ರೀತಮ್, ನೀವು ಬರ್ಬೇಕಾದ್ರೆ ನಂಗೊಂದು ಫೋನ್ ಮಾಡ್ಬೇಕಲ್ಲ.
ಫೋನ್ ತೋ ಮಾಡಿದೆ ಅಲ್ಲ, ಮಾತಾಡ್ತಾ ಮಾತಾಡ್ತಾ ಹಾಗೆ ನಂಗೆ ಗೊತ್ತೇ ಆಗಿಲ್ಲ, ನಿಮ್ದು ಫ್ಲಾಟ್ಗೆ ಬಂದ್ಬಿಟ್ಟೆ. ಸೋನಿಯಾ, ನಾನು ಗಲತ್ ಮಾಡಿದೆ. ನಾನು ನಿಮ್ಮನೆಗೆ ಬಂದ್ರೆ ನಿಮ್ಗೆ ಖುಷಿ ಕಾಣ್ತಾ ಇಲ್ಲ, ನಾನ್ ಬಂದು ಮಿಸ್ಟೇಕ್ ಆಗಿದೆ.
ಅರೇ ಪ್ರೀತಮ್ ಜಿ, ಒಂದ್ ಫೋನ್ ಮಾಡಿದ್ರೆ ನಾನ್ ಬರ್ತಾ ಇದ್ದೆ.
ಅರೇ ಸೋನಿಯಾ, ಹೂ ಇದ್ದ ಕಡೆ ದುಂಬಿ ಓಡಿ ಓಡಿ ಹೋಗ್ತಾ ಇರುತ್ತೆ. ಅದನ್ನ ಬಿಟ್ಟು ದುಂಬಿ ಹತ್ರ ಹೂ ಏನಾದ್ರೂ ಬರೋದನ್ನ ನೋಡಿದ್ರಾ?
ಪ್ರೀತಮ್ ಜಿ, ನೀವ್ ಹೇಳೋದು ಬರೋಬರ್ ಐತ್ರಿ, ನಾನಿರೋ ಸಿಚುವೇಶನು ಬರೋಬರಿಲ್ಲ.
ಅರೇ ಸೋನಿಯಾ ಜಿ, ಬೋಲಿಯೇ, ಯಾರಾದ್ರೂ ನಿಮ್ದ ಮನಸ್ಕ ಭಾಳ್ ನೋವು ಮಾಡ್ಯಾರು? ನನ್ ಮುಂದೆ ಹೇಳಿ, ನೀವು ಹೇಳಿ ಪ್ಲೀಸ್ ಸೋನಿಯಾ, ಹೇಳಿ.
ಆ ಪ್ರೀತಮ್ ಜಿ ಚುಪ್ ಹೋ ಜಾಯಿಯೇ.
ಅರೇ ಸೋನಿಯಾ, मैं चुप हुआ तो आपकी खूबसूरती का ವರ್ಣನ್ ಕೌನ್ ಕರೇಗಾ?
ಪ್ರೀತಮ್ ಜಿ, ನಿಜವಾಗ್ಲೂ ನಾನಷ್ಟು ಸುಂದ್ರಿನಾ?
ಸೋನಿಯಾ, ನಿಮ್ಮನ್ನ ಆ ದೇವ್ರು ಬಹಳ ಫ್ರೀ ಇದ್ದಾಗ ನಿಮ್ಗ ರೆಡಿ ಮಾಡಿ ನಮ್ಗ ಕೊಟ್ಟಾರ ಅಂತ ನನಗ ಅನಸ್ತೈತ್ರಿ.
ನಾನಂತ ಸುಂದ್ರಿ ಅಂತ ನನಗಿಷ್ಟು ದಿನ ಆದ್ರೂ ಗೊತ್ತಾಯ್ದಿದ್ದಿಲ್ಲ. ಥು, ಈ ಹಳ್ಳಿ ಗುಗ್ಗು ಶಂಕರ್ ಒಂದು ದಿನಾನು ಪ್ರೀತಮ್ ನಂಗ ಹೊಗಳೇ ಇಲ್ಲ.
ಸೋನಿಯಾ, ಸೋನಿಯಾ, Soni, Sonia,
ಪ್ರೀತಮ್, ಪ್ರೀತು, Preethu,
Sonia, door open ಮಾಡು.
ಪ್ರೀತಮ್, ಭಾಳ ಮಜಾಕ್ ಮಾಡ್ತೀರಲ್ಲ, ಇಲ್ಲೇ ಇದ್ದು ಡೋರ್ ಓಪನ್ ಮಾಡಂತೀರಿ.
ಅರೇ ಸೋನಿಯಾ, ಮೈನೆ ನಹಿ ಬೋಲಾ.
ಬಹುತ್ ಮಜಾಕಿ ಹೋ.
ಸೋನಿಯಾ, ಏನ್ ಮಾಡಾತಿ? ಡೋರ್ ಓಪನ್ ಮಾಡಿ ಜಲ್ದಿ, ನನಗೆ ಅರ್ಜೆಂಟ್ ಆಫೀಸಿಗೆ ಫೈಲ್ ತಗೊಂಡು ಹೋಗ್ಬೇಕ.
ಫೈಲ?
ಅರೇ ಸೋನಿಯಾ, ಮೈ ನಹಿ ಬೋಲ್ ರಾ.
ಮತ್ ಯಾರ್ರಿ?
ಅರೇ, ಯಾರೋ ಹೊರಗಡೆಯಿಂದ ಕೂಗ್ತಿದ್ದಾರೆ.
ಹೊರಗಡೆಯಿಂದ ಕೂಗ್ತಿದಾರಾ? ಹೊರಗಡೆಯಿಂದ ಕೂಗ್ತಿದಾರಾ? ಶಂಕರ್ ಬಂದ್ರ ಏನು? ಯಾರು?
Sonia, open the door.
ಆ, Shankar, ಏನ್ ಮಾಡ್ಲಿ? ಪ್ರೀತಮನ್ ನೋಡಿದ್ನಂದ್ರ ಶಂಕರ ಮುಗ್ದ ಹೋತ್ ನನ್ ಕತಿ. ಅಯ್ಯೋ, ಏನ್ ಮಾಡ್ಲಿ ಏನ್ ಮಾಡ್ಲಿ? ಪ್ರೀತಮ್, ನೀವ್ ಎಲ್ಲಾದ್ರೂ ಹೋಗಿ ಕೂತ್ಕೋರಿ.
ಅರೆ ಸೋನಿಯಾ, ಎಲ್ಲೇ ಹೋಗಿ ಕೂತ್ಕೋಬೇಕು? ಇಲ್ಲಿ ಸೋಫಾ ಇದೆಯಲ್ಲ, ಅಲ್ಲಿ ಕೂತ್ಕೋತೀನಿ.
ಅಯ್ಯೋ ಪ್ರೀತಮ್, ಅದು ನನ್ನ ಮದುವೆ ಆಗೋ ಹುಡುಗ ಬಂದಿದ್ದಾನೆ. ನನ್ ಜೊತೆ ನಿಮ್ಮನ್ನ ನೋಡಿದ್ರೆ ಸುಮ್ನೆ ಪ್ರಾಬ್ಲಮ್ ಆಗುತ್ತೆ. ಎಲ್ಲಾದ್ರೂ ಮುಚ್ಕೋರಿ ಬೇಗ.
ಅರೆ ಸೋನಿಯಾ, ಕ್ಯೂ ಟೆನ್ಷನ್ ಲೇತಿ ಹೋ?
ನಿಮ್ಮ ಹುಡುಗಗೆ ಹೇಳು ನಾನು ನಿಮ್ದು ಫ್ರೆಂಡ್ ಅಂತ.
ಅರೇ ಪ್ರೀತಮ್, ಅದೆಲ್ಲ ಆಗೋದಿಲ್ಲ, ನೀವು ಬೇಗ ಎಲ್ಲಾದ್ರೂ ಹೋಗಿ ಮುಚ್ಕೋರಿ.
ಏನ್ ಮುಚ್ಕೋಬೇಕು?
ಅರೇ ಪ್ರೀತಮ್ ಜಿ, ಮಜಾಕ್ ಮತ್ ಕರೋ, ಕहीं पे भी छुप जाओ.
ಸೋನಿಯಾ, ಕಹಾ ಪರ್ छुपूं?
कहीं भी छुप जाओ, उसके नजर में मत आओ.
ಬಾತ್ರೂಮ್ ಪೇ छुप जाऊं?
ಅರೆ ಬಾತ್ರೂಮ್ ಅಲ್ಲಿ ಬೇಡ ಪ್ರೀತಮ್, ಅವ್ರೇನಾದ್ರೂ ಬಾತ್ರೂಮ್ ಅಲ್ಲಿ ಬಂದ್ಬಿಟ್ರೆ ಗುರ್ತಾಗುತ್ತೆ.
ಅಚ್ಚಾ, ಮತ್ತೆ ಈ ಬಾಲ್ಕನಿಯಲ್ಲಿ ಹೋಗ್ಲಾ?
ಅಲ್ಲೂ ಬೇಡ ಪ್ರೀತಮ್, ಬಾಜು ಫ್ಲಾಟ್ ಅಲ್ಲಿ ಒಂದು ಅಜ್ಜಿ ಇದೆ, ಎಲ್ಲ ಕಡೆನೂ ಸಿಸಿ ಕ್ಯಾಮೆರಾ ಹಾಕಿ ಕ್ಯಾಪ್ಚರ್ ಮಾಡ್ತಾ ಇರ್ತಾರೆ.
ತೋ ಸೋನಿಯಾ ಕಹಾ ಪರ್ छुपूं?
ಎಲ್ಲಿ ಕಳಿಸ್ಲಿ?
Sonia, Sonia, open the door.
ಅರೇ ಪ್ರೀತಮ್, ನಾನಂತೂ ಡೋರ್ ಓಪನ್ ಮಾಡ್ತೀನಿ, ನೀವೆಲ್ಲಾದ್ರೂ ಮುಚ್ಕೋರಿಯಪ್ಪ.
ಅರೆ, ಈ ಜುಜ್ಬಿ ಹುಡುಗಿ ಹಿಂದೆ ಬಂದು ನನ್ಗೆ ಎಷ್ಟು ದೊಡ್ಡ ಪ್ರಾಬ್ಲಮ್ ಆಯ್ತು. ಎಲ್ಲಿ ಮುಚ್ಕೋಬೇಕು? ಓ ಶಿಟ್! ಸೋನಿಯಾ, ಡೋರ್ ಓಪನ್ ಮಾಡಾಕ ಯಾಕೆ ಇಷ್ಟೊತ್ತನ ಆಯ್ತು?
ಆ ಪ್ರೀತಮ್ ಅವರೇ, ನೀವು ಕೂಗಿದಾಗ ನಾನು ಬಾತ್ರೂಮ್ ಅಲ್ಲಿ ಇದ್ದೆ, ಸೊ ಹಾಗಾಗಿ ನಾನು ಕೇಳಿಸಿಲ್ಲ, ಸಾರಿ.
ಏನಂದಿ ಸೋನಿಯಾ? ಪ್ರೀತಮ?
ಆ ಪ್ರೀತಮನ್ಯ, ಅಯ್ಯೋ ಯಾವಾಗ ಪ್ರೀತಮನ್ ನೋಡೇನಿ, ಮನಸ್ನ್ಯಾಗ ಬಾಯಾಗ ಎಲ್ಲ ಕಡೆ ಅವನ ತುಂಬ್ಕೊಂಡ್ಬಿಟ್ಟಾನ. ಅಯ್ಯಯ್ಯೋ, ಈ ಶಂಕರ್ಗ್ ಏನಂತ ಹೇಳಿಪ್ಪ, ಇವ ಎಲ್ಲಿ ಹೋದ್ನಪ್ಪ, ಎಲ್ಲಿ ಮುಚ್ಕೊಂಡಾನ? ಏನಾರ ಯಾಕಾಗ್ಲಿ, ಶಂಕರನ್ ಕಣ್ಣಿಗೆ ಮಾತ್ರ ಬೀಳಬಾರ್ದು.
ಅರೇ, ಏ ಕೆಸ ಹಾಲ್ ಹೇ. ಒಂದು ಹುಡುಗಿ ಸಂಬಂಧ ನನ್ನ ಸ್ಟೇಟಸ್ ಏನು, ನಾನು ಇರೋದೇನು, ಈ ಮಂಚದ ಕೆಳಗಡೆ ಮುಚ್ಕೊಳ್ಳೋ ಹಾಗಾಯ್ತು. ಹ್ಮ್ ಈ ಹುಡುಗಿಗೆ ನಾನ್ ಸುಮ್ನೆ ಬಿಡೋದಿಲ್ಲ. ಈ ಇನ್ಸಲ್ಟ್ಗೆ ಅವಳ ಮೇಲೆ ನಾನು ರಿವೆಂಜ್ ತಗೊಂಡೇ ತಗೋತೀನಿ. ಸೋನಿಯಾ,
ಏನ್ ಹೇಳಿಪ್ಪ ಇವಂಗ ನಾನು?
ಸೋನಿಯಾ, ನೀ ನನ್ನ ಇಷ್ಟು ಪ್ರೀತಿ ಮಾಡ್ತೀಯಂತ ನಾ ಅನ್ಕೊಂಡೇ ಇದ್ದಿದ್ದಿಲ್ಲ.
ಆ?
ಪ್ರೀತಮ್ ಅಂದ್ರ ಪ್ರಿಯಕರ, ನಿನ್ನ ಪ್ರೀತಿಯ ಪುರುಷ, ನಿನ್ನ ಪ್ರೇಮ ಪೂಜಾರಿ ಅನ್ನೋ ಅರ್ಥದಾಗ ನನಗ ಪ್ರೀತಮ್ ಅಂದೇನ?
ಆ? ಆಗುದೆಲ್ಲ ಒಳ್ಳೇದ್ಕಂತ ಇದಕ್ಕ ಅಂದಾರ. ನಾ ಬಾಯಿ ತೆಪ್ಪಿ ಅವನ ಹೆಸರು ಕರೆದೆ, ಇವ ಬುದ್ಧು ತನಗ ಕರ್ದಾರ ಅಂತ ತಿಳ್ಕೊಂಡಾನ. ಶಂಕರ್, ನನಗ ನಿಮ್ಮನ್ ಬಿಟ್ರೆ ಯಾರದಾರ್ರಿ ಈ ಪ್ರಪಂಚದಾಗ? ಪ್ರೀತಮ್ ಅಂದ್ರು ನೀವ, ಶಂಕರ್ ಅಂದ್ರು ನೀವ, ಏನಂತ ಕರೆದ್ರು ಎಲ್ಲ ನೀವ. ಪಟ್ನ್ಯಾಗ ಶಂಕರ್ ಅಂದ್ರ ಸೋನಲ್, ಸೋನಲ್ ಅಂದ್ರ Shankar.
Thank you Sonal. Sonal, ಇದ ಖುಷಿ ಒಳಗ ಮದ್ವಿಗ್ ಹ್ಞೂ ಅಂದ್ಬಿಡಲ್ಲ, ಇಬ್ರು ಕೂಡಿ ಮದ್ವಿ ಮಾಡ್ಕೊಂಡ್ಬಿಡೋನು.
ಶಂಕರ ಪ್ಲೀಸ್, ಮದ್ವಿ ಒಂದು ಬಿಟ್ಟು ಬೇರೆ ಎಲ್ಲಾ ವಿಷಯದ ಬಗ್ಗೆ ಮಾತಾಡ್ರಿ, ನಾನು ಕೇಳ್ತೇನೆ. ಮದ್ವಿ ಬಗ್ಗೆ ಪ್ಲೀಸ್ ಮಾತಾಡಕ ಹೋಗ್ಬೇಡ್ರಿ.
ಸೋನಲ್, ನಿನಗಿಷ್ಟ ಇಲ್ಲ ಅಂದ್ರೆ ನಾ ಫೋರ್ಸ್ ಮಾಡಲ್ಲ. ಸರಿ, ನಾನು ಒಂದು ಫೈಲ್ ಬಿಟ್ಟು ಹೋಗಿದ್ದೆ, ಅರ್ಜೆಂಟ್ ತಗೊಂಡು ಆಫೀಸ್ಗೆ ಹೋಗ್ಬೇಕು. ನಾನು ಸಂಜೆಗೆ ಬರ್ತೀನಿ. ಹಾ
ಹಾ ಸರಿ.
ಸೋನಲ್, ಸಂಜೆ ಮುಂದೆ ನಿನಗೊಂದು ಗಿಫ್ಟ್ ಜೊತೆಗೆ ಹೊರಗ ಡಿನ್ನರಿಗೆ ಕರ್ಕೊಂಡು ಹೋಗ್ತೀನಿ.
Thank you Shankar.
ಸರಿ, ಫೈಲ್ ಎಲ್ಲಿಟ್ಟೆ ನೋಡ್ತೇನಿ. ಎಲ್ಲಿಟ್ಟೆ ಫೈಲ್?
ಥ, ಈ ಹಾಳಾದ ಪ್ರೀತಮ ಯಾಕೆ ಬಂದಾನೋ ಏನು, ಟೆನ್ಷನ್ ಮೇಲೆ ಟೆನ್ಷನ್.
ಎಲ್ಲ ಇಟ್ನೆಲ್ಲ ಫೈಲ್.
ಅಯ್ಯಯ್ಯೋ, ಫೈಲ್ ಹುಡ್ಕ್ಯಾಡೋ ಮುಂದೆ ಪ್ರೀತಮ್ ಏನಾರ ಸಿಕ್ಬಿಟ್ರ ಅವ್ರ ಹಿಂದೆ ಇರ್ಬೇಕ.
ಸೋನಲ್,
ಆ?
ಏನಿಲ್ಲ, ಒಂದು ರೆಡ್ ಕಲರ್ ಫೈಲ್ ಇತ್ತಲ್ಲ, ನೋಡಿಯಾ?
ರೆಡ್ ಕಲರ್ ಫೈಲ? ಇಲ್ಲ, ನಾನು ನೋಡಿಲ್ಲ.
ಹೌದಾ, ಎಲ್ಲಿಟ್ಟೇನೋ ಏನೋ.
ಶಂಕರ್, ಆ ಫೈಲ್ ಅರ್ಜೆಂಟ್ ಇತ್ತ?
ಹಾ, ಬೇಕಾಗಿತ್ತು ಇವತ್ತದ.
ಒಂದ್ ಕೆಲಸ ಮಾಡ್ರಿ ಶಂಕರ್, ನೀವು ಆಫೀಸಿಗೆ ಹೋಗಿರ್ರಿ, ನಾ ಹುಡುಕಿ ಸಿಕ್ಕಿದ ತಕ್ಷಣ ತಂದು ಕೊಡ್ತೀನಿ.
ಇನ್ನೊಂದ್ ಸ್ವಲ್ಪ ಹೊತ್ತು ನೋಡ್ತೀನಿ, ಸಿಕ್ಕಿಲ್ಲ ಅಂದ್ರೆ ಅಷ್ಟ ಮಾಡು. ಕಾಟ್ ಮೇಲೆ ಏನ್ರ ಇಟ್ನೋ ಏನೋ.
ಕಾಟ್ ಮೇಲ ಇಲ್ಲಲ್ಲ, ಅದ್ರ ಮೇಲೆ ಏನೂ ಇರ್ಲಿಲ್ಲ.
अरे मम्मी, ये शंकर का बच्चा तो मेरा हाथ को कुचल दिया। अरे हट जाओ हट जाओ। ಸೋನಲ್, ಅಲ್ಲಿ ಟೇಬಲ್ ಮೇಲೆ ಐತಾ?
ಟೇಬಲ್ ಮೇಲೆ ಇಲ್ಲ.
ಅಯ್ಯ ಸೋನಲ್, ಟೇಬಲ್ ಮೇಲೆ ನೋಡ್ಲಾರ್ದನ ಇಲ್ಲ ಅಂತೀಯಲ್ಲ.
ಆ, ಆ, ನೋಡ್ತೇನ್ರಿ. ಟೇಬಲ್ ಮೇಲೆ ಏನೂ ಇಲ್ಲ. ಆ, ಪ್ರೀತಮ್ ಕಾಟ್ ಕೆಳಗ. ಅಯ್ಯೋ, ಶಂಕರ್ ಅವನ ಕೈ ಮೇಲೆ ಕಾಲಿಟ್ಟಾರ. ಹೆಂಗಾದ್ರೂ ಮಾಡಿ ಅವ್ರನ್ನ ಇಲ್ಲಿಂದ ಸರಿಸ್ಬೇಕ, ಇಲ್ಲಾಂದ್ರ ಅವ ಏನಾರ ಕೂಗ್ಕೊಂಡ ಅಂದ್ರ ನನ್ನ ಕತೆ ಮುಗೀತ.
ಸೋನಲ್.
ಆ, ಶಂಕರ್ ಅವ್ರ ಬರ್ರಿ ಇಲ್ಲಿ.
ಎಲ್ಲೇ?
ಇಲ್ಲಿ ಕುಂತ ಸ್ವಲ್ಪ ರೆಸ್ಟ್ ಮಾಡ್ರಿ, ನಾ ನೋಡ್ತೇನೆ.
ಅಯ್ಯೋ ಸೋನಿಯಾ, ಯಾರ್ ರೆಸ್ಟ್ ಮಾಡಕ್ ಟೈಮ್ ಇಲ್ಲ. ಒಂದ್ ಕೆಲಸ ಮಾಡ, ನಾನು ಹೋಗಿರ್ತೇನೆ. ನೀನ್ ಫೈಲ್ ಸಿಕ್ತಂದ್ರೆ ನಂಗೊಂದು ಫೋನ್ ಮಾಡು. ಹಾ ಓಕೆ ಬಾಯ್.
ಹಾ ಸರಿ, ಬಾಯ್ ಶಂಕರ್. ಅಬ್ಬ, ಹಾಳಾದವ ಹೋದ, ಜೀವ ಬಾಯಿಗೆ ಬಂದಿತ್ತ.
ಸೋನಿಯಾ, ನಿಮ್ದ ಜೀವ ಬಾಯಿಗೆ ಬಂದಿತ್ತು, ನಮ್ದ ಜೀವ ಎಲ್ಲಾ ಕಡೆ ಬಂದು ಬಂದು ಹೋಗ್ಬಿಟ್ಟಿತ್ತು.
ಆ, Preetham, I am so sorry.
Sonia, लड़कियों की मुंह से सॉरी बिल्कुल अच्छी नहीं लगती।
तो क्या अच्छी लगती है?
मुस्कुराना अच्छा लगता है।
ನಮಸ್ಕಾರ ಸ್ನೇಹಿತರೆ, ವೀಣಾ ಅವರು ಕಮೆಂಟ್ ಮಾಡ್ಯಾರ, ಪಾಪ ಅಜ್ಜಿಗೆ ಬ್ರೌನ್ ಶುಗರ್ದು ಚಾ ಮಾಡಿ ಕೊಡ್ರಿ ಅಂತ. ಅಂತೂ ತಿರ್ಕಪ್ಪ ಪರಾರಿ ಆದ. ನಾವು ದಿನ ಪಕ್ಷಿಗಳಿಗೆ ಕಾಳು ಹಾಕ್ತೇವ್ರಿ ಲಕ್ಷ್ಮಕ್ಕ ಅಂತ ಕಮೆಂಟ್ ಮಾಡ್ಯಾರ. ತುಂಬಾ ಖುಷಿ ಆತ್ರಿ ವೀಣಾ. ಹಿಂಗ ಪ್ರಾಣಿ ಪಕ್ಷಿಗಳಿಗೆ ನಮ್ಮ ಕೈಲಾದಂತ ಸಹಾಯವನ್ನ ಮಾಡೋಣ. ಸಾನ್ವಿ ಅವ್ರು ಕಮೆಂಟ್ ಮಾಡ್ಯಾರಿ, ಸಿಸ್ಟರ್ ಸ್ಟೋರಿ ಮಾತ್ರ ಸೂಪರ್ ಆಗೈತಂತ, ಧನ್ಯವಾದ. ಹಂಗ ಜ್ಯೋತಿ ಅವ್ರು ಕಮೆಂಟ್ ಮಾಡ್ಯಾರಿ, ತುಂಬಾ ಒಳ್ಳೆ ಮೆಸೇಜ್ ಇದು ಅಂತ ಹೇಳಿ, thank you ಜ್ಯೋತಿ. ಹಂಗ ಸುಂದ್ರವ್ವ ಅನ್ನೋರು ಕತೆ ತುಂಬಾ ಚೆನ್ನಾಗಿದೆ ಅಂತ ಕಮೆಂಟ್ ಮಾಡ್ಯಾರ, ನಿಮ್ಗೂ ಕೂಡ ಧನ್ಯವಾದ ರೀ ಸುಂದ್ರವ್ವ ಅವ್ರ. ಹಂಗ ಹುಬ್ಳಿ ಅಂತ ನಮ್ ದಾನೇಶ್ವರಿ ಸಿಗ್ಲಿ ಹಿರೇಮಠ ಅವರು ಕೂಡ ಕಮೆಂಟ್ ಮಾಡ್ಯಾರ, ಚಾ ಕುಡಿಯಾಕ ನಮ್ಮ ಮನಿಗ್ ಬರ್ರಿ, ನಮ್ದು ಗ್ಯಾಸ್ ಲೇಟ್ ಕೊಡ್ತಾರ್ರಿ ತಿಂಗಳ, ನಮ್ದು ಇದ ಗೋಳಾಗೈತೆ ಅಂತ ಹೇಳಿ. ಸೊ ಅವ್ರಿಗೂ ಕೂಡ ಧನ್ಯವಾದ ತಿಳಿಸ್ತೇನ್ರಿ. ಹುಬ್ಳಿ ಅಂತ ಶ್ರುತಿ ಅವರು ಕೂಡ ಕಮೆಂಟ್ ಮಾಡ್ಯಾರ, ಕತೆ ತುಂಬಾ ಇಷ್ಟ ಆತ್ರಿ ನನಗಂತೇಳಿ, ತುಂಬಾ ಧನ್ಯವಾದ ರೀ ಶ್ರುತಿ. ಲಕ್ಷ್ಮಿ ಅಕ್ಕೋಳಿ ಅವರು ಕೂಡ ಕಮೆಂಟ್ ಮಾಡ್ಯಾರ, ಅಜ್ಜಿ ಕಾಮಿಡಿ ಸೂಪರ್ ಅಂತ ಹೇಳಿ, ನಿಮ್ಗೂ ಕೂಡ ಧನ್ಯವಾದ ಲಕ್ಷ್ಮಿ. ಧನಶ್ರೀ ಹುದ್ದಾರ್ ಅವರು ಕೂಡ ಕಮೆಂಟ್ ಮಾಡ್ಯಾರ, ಸೂಪರ್ ವಿಡಿಯೋ, ನಿಮ್ದು ಯಾವ ಊರ್ರಿ ಅಂತ. ನಮ್ಮ ಊರು ಗುಡಿಗೇರಿ ರೀ. ಧನಶ್ರೀ ಅವರ ನಿಮ್ಮ ಊರು ಯಾವ್ದಂತ ಕಮೆಂಟ್ ನಾಗ ತಿಳಿಸ್ರಿ. ಚಿನ್ನು ಅವರು ಸೂಪರ್ ವಿಡಿಯೋ ಅಂತ ಕಮೆಂಟ್ ಮಾಡ್ಯಾರ, ಚಿನ್ನು ಅವರೇ ನಿಮ್ಗೂ ಕೂಡ thanks. Tabitha ಅವರು ಸೂಪರ್ ವಿಡಿಯೋ ಲಕ್ಷ್ಮಕ್ಕ, ಅಂತೂ ಇಂತೂ ಜಿಪುಣರಹಳ್ಳಿಯಿಂದ ತಿರ್ಕಪ್ಪ ತಪ್ಪಿಸ್ಕೊಂಡ, ಸೂಪರ್ ಕಾಗ್ಯವ್ವ ಅಂತ ಮೆಸೇಜ್ ಮಾಡ್ಯಾರ, ನಿಮ್ಗೂ ಕೂಡ ತುಂಬಾ ಧನ್ಯವಾದಗಳು ತಬಿತಾ. ಹಂಗೆ ತನ್ಮಯ್ ಅನ್ನೋರು ಕಮೆಂಟ್ ಮಾಡ್ಯಾರ, ನಿಮ್ದು ಗೌಡ್ರದು ಸೂಪರ್ ಕಾಮಿಡಿ ರೀ, ಒಂಥರ ಟಾಮ್ ಅಂಡ್ ಜೆರಿ ಇದ್ದಂಗ ಅದಿರಂತ. ನಿಮ್ ವಿಡಿಯೋ ನೋಡಿದ್ರೆ ನಮ್ ಬೇಜಾರೆಲ್ಲ ಹೊಕ್ಕೇತಿ. ಇದೇ ತರ ಹೆಚ್ಚು ಕಾಮಿಡಿ ವಿಡಿಯೋಗಳನ್ನ ಮಾಡಿ ಹಾಕೋ ಶಕ್ತಿಯನ್ನ ದೇವ್ರು ಕೊಡ್ಲಿ ಅಂತ ಹಾರೈಸ್ಯಾರ. ತನ್ಮಯ್ಯವರ, ನಿಮ್ಮಂತವ್ರು ನನ್ನ ಸಪೋರ್ಟಿಗೆ ಬೆನ್ನ ಹಿಂದಿದ್ರೆ ಇದಕ್ಕಿಂತನೂ ಒಳ್ಳೆ ಕತೆ ಮಾಡೋದಕ್ಕೆ ನಾನು ಆ, ಪ್ರಯತ್ನ ಮಾಡ್ತೀನಿ ರೀ. ರೂಪಾ ಹೊನ್ನಾಳಿ, ಹಾಯ್. ನನ್ನ ಹೆಸರು ಲಕ್ಷ್ಮಕಾರಿ, ನಮ್ದು Halli Kiddi ಚಾನಲ್. ನೀವ್ ಯಾವ ಊರಿಂದ ಕಮೆಂಟ್ ಮಾಡಿರ ಅಂತ ಹೇಳಿ ರೂಪಾ ನನ್ನ ಕಮೆಂಟ್ ಮಾಡಿ ತಿಳಿಸ್ರಿ. ಬಹಳಷ್ಟು ಜನ ಕಮೆಂಟ್ ಮಾಡ್ಯಾರಿ, ನಿಮ್ಗೂ ಕೂಡ ಧನ್ಯವಾದ ರೀ. ಎಲ್ಲರೂ ನಿಮ್ಮ ಅನಿಸಿಕೆಯನ್ನ ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೇನ್ರಿ, ವಿಡಿಯೋ ನೋಡಿಂದ ದಯಮಾಡಿ ಒಂದು ಲೈಕ್ ಮಾಡ್ರಿ. ಅನಂತರ ಹೊಸದಾಗಿ ನೋಡುವಂತವ್ರು ನಮ್ಮ ಈ Halli Kiddi ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ವಿಡಿಯೋನ ನಿಮ್ಮ ಗೆಳೆಯ, ಗೆಳತಿ, ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ.